ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೆಂಗಿದ್ರಿ ಮರ್ರೆ? ನನ್ನೆಲ್ಲ ಪ್ರೀತಿಯ ಕೇಳುಗರಿಗೆ ಇವತ್ತಿನ ಕುಂದಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ ತಂದರೆ ಹೇಳ್ತಾ, ಇವತ್ತಿನ ನಮ್ಮ ಈ ಕುಂದಸಿರಿ ಕಾರ್ಯಕ್ರಮದಲ್ಲೇ ನಮ್ಮೊಟ್ಟಿಗೆ ನಮ್ಮ ಕುಂದಾಪುರದ ಪ್ರಸಿದ್ಧ ಗಾಯಕಿಯರಲ್ಲಿ ಒಬ್ಬರಾದ ವಿಜಯಲಕ್ಷ್ಮಿ ಮೆಟ್ಟಿನಹೊಳೆ ಅವರು ನಮ್ಮೊಟ್ಟಿಗಿದ್ರು. ಅವರೊಟ್ಟಿಗೆ ಒಂದಿಷ್ಟು ಮಾತುಕತೆ ಮಾಡುವ, ಅವರ ಸಂಗೀತದ ಹಾದಿ ಹೆಂಗಿದಿತ್ತು, ಅವ್ರ ಮತ್ತೆ ಅವ್ರ ಧ್ವನಿಯಲ್ಲೇ ಒಂದಿಷ್ಟು ಹಾಡನ್ನ ಕೇಂಬ. ನಮಸ್ಕಾರ ಮ್ಯಾಮ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ?
ಮ್ಯಾಮ್, ನೀವು ನಿಮ್ಮ ಬಾಲ್ಯದಿಂದನೇ ಸಂಗೀತದ ಅಭ್ಯಾಸನ ಶುರು ಮಾಡಿದ್ದೀರಾ? ನಿಮಗೆ ಸಂಗೀತದ ಮೇಲೆ ಹೆಂಗೆ ಆಸಕ್ತಿ ಶುರುವಾಯಿತು?
ಹೌದು, ನನ್ನ ಅಮ್ಮ ಅವರೆಲ್ಲ ಹೇಳ್ದಂಗೆ ನಾನು ತುಂಬ ಸಣ್ಣ ಕಿಪ್ಪತ್ತಿನಿಂದನೇ ಹಾಡ್ತಿದ್ನಂಬ್ರ.
ಹಾಂ,
ಯಾವುದೇ ಹಾಡನ್ನು ಕೇಂದ್ರು ಅದ್ರಲ್ಲಿ ಹೆಂಗಿತ್ತು ಅದೇ ರೀತಿ ನಾನು ಹಾಡ್ತಾ ಇದ್ನಂಬ್ರ. ಮತ್ತು ನಾನು ಶಾಲಾ ದಿನಗಳಲ್ಲಿ ಪ್ರತಿಭಾ ಕಾರಂಜಿ ಹಾಗೆ ಬೇರೆ ಬೇರೆ ಕಾಂಪಿಟೇಷನ್ಸ್, ಆ ರೀತಿ ನಾನು ಸಂಗೀತದಲ್ಲಿ ನನ್ನನ್ನು ನಾನು ಬೆಳೆಸ್ಕೊಂಡು ಬರ್ತಾ ಇದ್ದೆ ಇವಾಗಲೂ.
ನೀವು ಸ್ಕೂಲಾಗ ಇಪ್ಪತ್ತಿಗೆಲ್ಲ ಹೋಯಿರಿಯಾ ಮುಂಚೆ ಕಾಂಪಿಟೇಷನಿಗೆಲ್ಲ?
ಹೌದು, ಸಂಗೀತದ ಹಾದಿ ಶುರು ಮಾಡಿದ್ದೇ ನಮ್ಮ ಶಾಲೆಯಿಂದ. ನಾನು ಅದೇ ಹೇಳಿದ್ನಲ್ಲ, ಸಣ್ಣ ಕಿಪ್ಪತ್ತಿಗೆ ನಾನು ತುಂಬ ಚಂದ ಹಾಡ್ತೆ ಅಂತ ಹೇಳ್ಕೊಂಡು ನನ್ನ ಅಣ್ಣೆಲ್ಲ ಅವಾಗೆಲ್ಲ ಮೊಬೈಲ್ ಅದಿದ್ದೆಲ್ಲ ಇರಲಿಲ್ಲ, ಟೇಪ್ ರಿಕಾರ್ಡರ್ ಅದರಲ್ಲೆಲ್ಲ ಅಣ್ಣ ಕ್ಯಾಸೆಟ್ ಹಾಕಿ ಅದರಲ್ಲೆಲ್ಲ ನನ್ನ ಹಾಡನ್ನೆಲ್ಲ ರೆಕಾರ್ಡ್ ಮಾಡಿ ಪುನಃ ನನಗೆ ಕೇಳಿಸ್ತಾ ಇದ್ದ.
ಹಾಂ ಹಾಂ
ಹಾಗೆ ನಮ್ಮ ಪಾಠದಾಗೆಲ್ಲ ಸುಮಾರು ಹಾಡೆಲ್ಲ ಬರ್ತಿದ್ದಿತ್ತಲ್ಲ ಆಗಳಿಗೆ, ಅದನ್ನೆಲ್ಲ ತುಂಬ ಚಂದ ಮಾಡಿ ರಾಗ ಮಾಡಿ ಹಾಡ್ತಿದ್ದಿದ್ದೆ ನಾನು.
ಹಾಂ ಹಾಂ
ಅಲ್ಲಿಂದ ನಾನು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಬಂದ ನಂತರ ಪ್ರತಿಭಾ ಕಾರಂಜಿ ಪ್ರತಿಭಾ ಕಾರಂಜಿಯಲ್ಲೆಲ್ಲ ಕಾಂಪಿಟೇಷನಲ್ಲೆಲ್ಲ ಭಾಗವಹಿಸಿ ಸುಮಾರೆಲ್ಲ ಪ್ರೈಸ್ ಎಲ್ಲ ತತ್ತಿದ್ದಿದ್ದೆ ಶಾಲೆಗೆ.
ಹಾಂ
ಅಲ್ಲಿಂದ ಶುರುವಾಯ್ತು ನನ್ನ ಸಂಗೀತದ ಜರ್ನಿ.
ಸಣ್ಣಕಿದಳಕ್ಕಿಂದನೇ ಸಿಂಗರ್ ಹಂಗಾರೆ.
ಹೌದು, ಒಂದು ಲೆಕ್ಕದಲ್ಲಿ ಹಾಗೆ ಹೇಳ್ಬೋದೇನೋ.
ನೀವು ಮೊದಲು ಫಸ್ಟ್ ಕಾಂಪಿಟೇಷನಲ್ಲಿ ಹಾಡೋದು ಹಾಡು ಯಾವುದು ಒಂಚೂರು ಹೇಳೋಕತ್ತ?
ಹಾಂ, ಹೇಳುವ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಆ ಹಾಡು ಎಲ್ಲರೂ ಕೇಳಿರ್ತಾರೆ.
ಹಾಂ,
ಆ ಹಾಡು ನಾನು ಆಗ ರಾಗ ಮಾಡಿ ಹಾಡ್ತಾ ಇದ್ದಿದ್ದೆ.
ಆ ಹಾಡನ್ನ ಒಂದೆರಡು ಸಾಲ ಹಾಡ್ಲಕ್ಕ ಈಗ?
ಹಿಂಗಿದ್ದಿತ್ತು. ಅಡ್ಡಿಲ್ಲ, ನಾನು ಹಾಡ್ತೆ ಈಗ. ಅದು ನನ್ನ ಮೊದಲನೇ ಹಾಡದು, ಹಿಂದೂಸ್ಥಾನವು ಎಂದೂ ಮರೆಯದ. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಆಹಾ, ಎಂಥ ವಾಯ್ಸ್ ಮರ್ರೆ. ನೀವು ಆಗಲೇ ಹೇಳ್ರಿ ನಮಗೆ ಲೆಕ್ಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಲೈಕ್ ಮಾಡಿ ಹೇಳಿ ಕೊಡ್ತಿದ್ದೀರಾ ಹೇಳಿ. ನಿಮಗೆ ನಿಮ್ಮ ಸಂಗೀತಕ್ಕೆ ಯಾರು ಗುರುಗಳಿದ್ದೀರಾ? ನಿಮಗೆ ಹಾಡು ಹೇಳೋತ್ತಿಗೆಲ್ಲ ಮನೆಗೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರ?
ನನಗೆ ಮೊದಲನೇದಾಗಿ ನನ್ನ ಹಾಡಲ್ಲಿ ನನ್ನ ಗುರುಗಳಂತ ಹೇಳಿದ್ರೆ ನಮ್ಮ ಮನೆಯವರು. ಅಂದರೆ ನನ್ನ ಅಣ್ಣ ನನಗೆ ಮೊದಲನೇ ಗುರು ಅಂತಲೇ ಹೇಳ್ಬೋದೇನೋ.
ಹಾಂ.
ಅಂದರೆ ಅವನು ತುಂಬ ಸಪೋರ್ಟ್ ಮಾಡ್ತಿದ್ದಿದ್ದ, ಹಾಡಿಗೆಲ್ಲ ಕಳಿಸ್ತಾ ಇದ್ದಿದ್ದ. ಅದಾದ ನಂತರ ಶಾಲೆಯಲ್ಲಿ ನಮ್ಮ ಸರ್ ಮತ್ತು ಟೀಚರ್ ನನಗೆ ಗುರು.
ಸರ್ ಕರುಣಾಕರ್ ಶೆಟ್ಟಿ ಸರ್ ಅಂತ ಇದ್ರು, ಅವರು ಹಾಡನ್ನೆಲ್ಲ ಹೇಳ್ಕೊಡ್ತಾ ಇದ್ರು. ಅದಾದ ನಂತರ ನನಗೆ ವಿನೋದ ಟೀಚರ್ ಅಂತ ಹೇಳಿ ಇದ್ದಿದ್ರು. ನಾನು ಎರಡನೇ ಎರಡು ಅಥವಾ ಮೂರನೇ ಕ್ಲಾಸ್ ಇಪ್ಪತ್ತಿಗೆ ವಿನೋದ ಟೀಚರ್ ಅವ್ರು ತುಂಬ ಚಂದ ಹಾಡ್ತಾ ಇದ್ರು. ಅವ್ರದ್ದು ಹಾಡು ಕೇಂದ್ರ ಕೂಡಲೇ ನಾನು ಸೇಮ್ ಅವ್ರ ಥರನೇ ಹಾಡ್ತಾ ಇದ್ದೆ. ಅವ್ರು ನಂಗೆ ಅಂದರೆ ಮೊದಲನೇ ಗುರು. ಮತ್ತು ಅವರು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಾ ಇದ್ದೀರು, ಅವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ದೀರ, ಅವರು ಹಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರ ನನ್ನ ಹತ್ರನೂ ನನ್ನ ಅಣ್ಣನ ಹತ್ರ ಎಲ್ಲ ಮಾತಾಡಿ ವಿಜಯಲಕ್ಷ್ಮಿನೇ ಸಂಗೀತ ಕ್ಲಾಸಿಗೆ ಸೇರಿಸಿ ಒಳ್ಳೆ ಆತು ಮುಂದೆ ಅಂತೇಳಿ ಎಲ್ಲ ಹೇಳ್ರ ಮೇಲೆ ನನಗೆ ಅವಾಗೆಲ್ಲ ಸಂಗೀತ ಕ್ಲಾಸೆಲ್ಲ ತುಂಬ ದೂರ ಆಗ್ತಿದ್ದಿತ್ತು ನಮ್ಗೆ.
ಹಾ. ಹಾ. ಹಾ, ಹಾ.
ಅಂದರೆ ನಮ್ಮದಂದ್ರು ಗ್ರಾಮೀಣ ಅಂದರೆ ತೀರಾ ಗ್ರಾಮೀಣ ಪ್ರದೇಶ, ಅಲ್ಲೊಂದು ಬಸ್ಸು ಸಹಿತ ಇರಲಿಲ್ಲ ನಮ್ಗೆ ಆಗ ಶಾಲೆಗೆಲ್ಲ ಹೋಪತ್ತಿಗೆ. ನನ್ನ ಅಣ್ಣ ಸೈಕಲಲ್ಲಿ ಸಂಗೀತ ಕ್ಲಾಸಿಗೆ ಹೋಗಿ ಬಿಟ್ಟು ಬರ್ತಿದ್ದಿದ್ದಾಯ್ತು. ಶನಿವಾರ ಶನಿವಾರ ನಾನು ಟೀಚರ್ ಜೊತೆಗೆ ಸಂಗೀತ ಕ್ಲಾಸಿಗೆ ಅವ್ರು ನನ್ನ ಕರ್ಕೊಂಡು ಹೋಗ್ತಿದ್ದೀರಿ ಶನಿವಾರ ಶಾಲೆ ಮುಗಿದ ನಂತರ.
ಹಾ.
ಉಪ್ಪುಂದದಲ್ಲಿ ದುರ್ಗಾ ಪರಮೇಶ್ವರಿ ಸಂಗೀತ ಸಂಸ್ಥೆ ಅಂತ ಹೇಳಿ ಒಂದಿದ್ದಿತ್ತು. ಅದರಲ್ಲಿ ನಮ್ಮ ಗುರುಗಳು ರಾಘವೇಂದ್ರ ಉಪಾಧ್ಯಾಯ ಸರ್ ಅವರು, ಅವರು ಹಿಂದೂಸ್ತಾನಿ ವಿದ್ವತ್ ಮಾಡಿದ್ರಾಯ್ತು.
ಹಾ.
ಅವ್ರ ಹತ್ರ ನನ್ನ ಸಂಗೀತ ಕ್ಲಾಸಿಗೆ ಸೇರಿಸಿ ಅಲ್ಲಿಂದ ನಾನು ಸಂಗೀತ ಅಂದರೆ ಸ್ವಲ್ಪ ಸ್ವರಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡೆ ಸರಿಂದ.
ಹ್ಮ್. ಹಾ.
ಅಲ್ಲಿ ಅಲ್ಲಿಂದ ನಾನು ಜೂನಿಯರ್ವರೆಗೂ ನಾನು ಡಿಗ್ರಿ ತನಕನೂ ಕಲಿತೆ.
ಹಾ.
ಜೂನಿಯರ್ವರೆಗೂ ಕಲಿತೆ, ಎಕ್ಸಾಮ್ಸ್ ಎಲ್ಲ ಬರೆದು ಜೂನಿಯರೆಲ್ಲ ಒಳ್ಳೆ ಗ್ರೇಡಲ್ಲಿ ಪಲ್ಲ ಪಾಸ್ ಆಯಿತು. ಅದಾದ ನಂತರ ಡಿಗ್ರಿಯಲ್ಲಿ ಸ್ವಲ್ಪ ನನಗೆ ಒಂದು ಸ್ವಲ್ಪ ಸಿಲೆಬಸ್ ಎಲ್ಲ ಇದ್ದಿತ್ತು, ಹಾಗಾಗಿ ಅಲ್ಲಿಂದ ಸರಲ್ಲಿ ಅವೈಲೇಬಲ್ ಇರಲಿಲ್ಲ ಉಪ್ಪುಂದದಲ್ಲಿ.
ಹಾ. ಹಾ.
ಅವರು ಆಳ್ವಾಸ್ ಅಲ್ಲಿಗೆ ಹೋದ ಕಾರಣ ನಾನು ಅಲ್ಲಿ ಸಂಗೀತನ ಅಲ್ಲೇ ಕೊಮ ಮಾಡಬೇಕಾಯ್ತು.
ಅಲ್ಲಿ ಇದು ಮಾಡ್ರಿ. ನಿಮ್ಮದೇ ಓನಲ್ಲೇ ನೀ.
ಹಾಂ, ಅಂದರೆ ನಾನು ಅಲ್ಲಿ ಏನು ಕಲ್ತಿದ್ನೋ ಅದನ್ನು ನಾನು ಮನೇಲಿ ಯಾವಾಗಲೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೆ.
ಹಾ.
ಮತ್ತು ಕಾಂಪಿಟೇಷನಲ್ಲೆಲ್ಲ ಕ್ಲಾಸಿಕಲ್ ಕಾಂಪಿಟೇಷನ್ ಇದ್ದರೆ ಅದನ್ನೆಲ್ಲ ಆವಾಗೆಲ್ಲ ಭಾಗವಹಿಸ್ತಾ ಇದ್ದಿದ್ದೆ ಶಾಲಾ ಮತ್ತು ಇದ್ರ ದಿನದಿಂದನೂ. ಡಿಗ್ರಿ ಆದ ನಂತರ ಮತ್ತು ಪ್ರೋಗ್ರಾಮ್ಸ್ ಅದರಲ್ಲೆಲ್ಲ ಬ್ಯುಸಿ ಆದೆ.
ಹ್ಮ್.
ಹಾಗಾಗಿ ನನ್ನ ಸಂಗೀತದ ಗುರುಗಳು ರಾಘವೇಂದ್ರ ಉಪಾಧ್ಯಾಯ ಸರ್ ಅವರು ಹಿಂದೂಸ್ತಾನಿ ಶಾಸ್ತ್ರೀಯ ಕಲಿಸಿದ್ದು ನನಗೆ ಅವರು.
ಹಾ. ನಿಮಗೆ ನಾನು ಸಂ ಸಂಗೀತ ಕ್ಷೇತ್ರದಲ್ಲೇ ನಾನೊಂದು ಹೆಸರು ಮಾಡ್ಲಕ್ಕು ಅಂತ ಹೇಳಿ ನಿಮಗೆ ಯಾವ ವಯಸ್ಸಲ್ಲಿ ಅನ್ಸೋಕೆ ಶುರುವಾಯಿತು?
ಅದು ಸಣ್ಣಗಿಪ್ಪತ್ತಿ ನಮ್ಗೆ ಅದ್ರ ಬಗ್ಗೆ ಎಲ್ಲ ನಾವೊಂದು ಹೆಸರು ಮಾಡಕ್ಕೆ, ನಾನೊಂದು ಇದಾಗಬೇಕು, ನಾನೊಂದು ದೊಡ್ಡ ಸಿಂಗರ್ ಆಯ್ಕ ಅಂಥೇಳಿ ನಮ್ಗೆ ಅಷ್ಟು ಯೋಚನೆ ಇರಲ್ಲ ಅಲ್ದ, ಅಷ್ಟು ಯೋಚನೆ ಇರುವುದಿಲ್ಲ.
ಹಾ. ಹಾ.
ನಾನಂದರೆ ಹಾಡ್ತಾ ಇದ್ದಿದ್ದೆ. ಹಾಡು ಅಂದರೆ ಯಾವುದಾದ್ರೂ ಒಂದು ಫಂಕ್ಷನ್ ಇದ್ದಳಿಕೆ ಇವಳೊಂದು ಚಂದ ಹಾಡ್ತಾಳೆ, ಒಳ್ಳೆ ಹಾಡ್ತಾಳೆ ಇವಳು ಅಂತೇಳಿ ಎಲ್ಲ ಪ್ರಾರ್ಥನೆನೋ ಅದೆಲ್ಲ ಹಾಡ್ತಾ ಇದ್ದೀರಿ.
ಹಾ. ಹಾ.
ಎಲ್ಲರೆದುರು ಹಾಡೋತ್ತಿಗೆ ಎಲ್ಲ ಒಂದ್ಸಲ ಸೈಲೆಂಟಾಗಿ ಕೂತ್ಕೊತಿದ್ದೀರ ನಾನು ಹಾಡೋತ್ತಿಗೆ.
ಹ್ಮ್.
ಆಗಳಿಕೆ ಎಲ್ಲ ಹಾಡೆಲ್ಲ ಆದ ನಂತರ ಎಲ್ಲ ಪ್ರೋಗ್ರಾಮೆಲ್ಲ ಮುಗ್ದ ನಂತರ ಬಂದು ಮಗ ಚಂದ ಹಾಡಿದೆ ಮಗ ನೀನು ಅಂಥೇಳಿ ಎಲ್ಲ ನೂರು ರೂಪಾಯಿ ಕೊಡೋರು, ಇನ್ನೂರು ರೂಪಾಯಿ ಕೊಡೋರು.
ಹಾ.
ನಿನ್ನ ಮಗ ಸಂಗೀತ ಕ್ಲಾಸಿಗೆ ಸೇರು ಮಗ, ನಿನ್ನ ಹಾಡು ತುಂಬ ಲಾಯ್ಕೆ ಅಂತ ಹಂಗೆ ಹಿಂಗಲ್ಲ ಅಂತೇಳಿ ಅಂದರೆ ತುಂಬ ಜನ ಪ್ರೋತ್ಸಾಹ ಮಾಡ್ತಾ ಇದ್ದೀರ ಆಗಳಿಕೆ.
ಹ್ಮ್. ಹಾ, ಹಾ.
ಆಗಳಿಕೆ ಅನಿಸ್ತು, ಅಂದರೆ ನಮ್ಮ ಮನೆಯವರಿಗೂ ಅನಿಸ್ತು, ನನಗೂ ಅನಿಸ್ತು, ನನ್ನ ಸಂಗೀತದಲ್ಲಿ ಅಂದರೆ ಇದೇ ನಂಗೆ ನಂದು ಸ್ಟ್ರೆಂತ್, ಅಂದರೆ ನಾ ಒಳ್ಳೆ ಹಾಡ್ತೆ ಅಂದರೆ ಆ್ಯಸ್ ಬೇರೆಯವರೆಲ್ಲ ಹಾಡ್ದೆಲ್ಲ ಕೇಳಿದೆ ನಾನು ಆಗಲೇ ಸಣ್ಣ ಕಿಪ್ಪತ್ತಿಗೆಲ್ಲ.
ಹ್ಮ್. ಹಾ.
ಬಟ್ ನನಗೆ ಒಂದ್ಸಲ ಅನ್ಸು, ಓ ನಾನು ಹೌದು ರೆಕಾರ್ಡ್, ಟೇಪ್ ರೆಕಾರ್ಡ್ ಅದ್ರಾಗೆಲ್ಲ ಕೇಳ್ಕೊಂಡು ಹ್ಯಾಂಗಿತ್ತು ರಾಗ ಹ್ಯಾಂಗಿತ್ತು ಅದೇ ರೀತಿ ನಾನು ಹಾಡ್ತೀನಲ್ಲ.
ಹಾ.
ನಾನು ಇದರಲ್ಲಿ ಅಂದರೆ ನಂಗೆ ಎಲ್ಲ ಹೇಳ್ತಾಯಿದ್ರು, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು, ನೀ ಚಂದ ಹಾಡ್ತೆ ಚಂದ ಹಾಡ್ತೆ ಅಂತ ಹೇಳೋತ್ತಿಗೆ ನಾನು ಅಲ್ಲಿಂದ ಇದು ಸಂಗೀತ ಕಲ್ತ್ಕಲ್ವ ಅಂತ ಹೇಳಿ ನನಗೂ ಒಂದು ಅನಿಸ್ತು.
ಹ್ಮ್. ಹಾ. ನಿಮಗೆ ಸಂಗೀತ ಕ್ಷೇತ್ರ ಬಿಟ್ಟು ಬೇರೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಆಸಕ್ತಿ ಇದ್ದಿತ್ತಾ ಹೆಂಗೆ?
ಟೀಚರ್ ಆಯ್ಕೊಂಡು ಜೋರು ಆಸೆ ಇದ್ದಿತ್ತು ನನಗೆ.
ಹಾ.
ಟೀಚರ್ ಆದ್ರೆ ಸುಮಾರು ಮಕ್ಕಳಿಗೆಲ್ಲ ಕಲ್ಸ್ಲಕ್ಕ, ಹಾಡು ಕಲ್ಸ್ಲಕ್ಕ, ಅದು ಕಲ್ಸ್ಲಕ್ಕ ಅಂಥೇಳಿ. ಮತ್ತು ಬೆಳೀತಾ ಬೆಳೀತಾ ಇರುವಾಗ ನಾನು ಓಕೆ ಒಂದು ಡಿಗ್ರಿ ತಗೊಂಡು ಮಾಮೂಲಿ ಒಂದು ಜಾಬ್ ಮಾಡೋದು ಅಂಥೇಳಿ ಅಂದ್ಕೊಂಡಿದ್ದೆ.
ಹ್ಮ್. ಹಾ.
ಬಟ್ ಈ ಸಂಗೀತದ ಜರ್ನಿ ನನ್ನನ್ನು ಎಲ್ಲೆಲ್ಲೆಲ್ಲೋ ಕರ್ಕೊಂಡು ಹೋಯ್ತು.
ಹಾ.
ಆಮೇಲೆ ಎಲ್ಲೆಲ್ಲ ಕರ್ಕೊಂಡೋಗಿ ಪುನಃ ಅದಕ್ಕೆ ತಂದುಬಿಡ್ತು ಈಗ.
ನೀವೀಗಷ್ಟೇ ಹೇಳ್ರಿ ನಂಗೆ ಟೀಚರ್ ಆಗಿ ಕಮ್ಮಂಗಿದ್ದಿತ್ತ ಹೇಳಿ. ನೀವು ಟೀಚರ್ ಆಗಿ ಎಲ್ಲರೂ ಕೆಲಸ ಮಾಡಿರ್ಯಾ?
ಹೌದು, ನಾನು ಟೀಚರಾಗಿ ಕೆಲಸ ಮಾಡಿದೆ. ನಾನು ನಂದು ಡಿಗ್ರಿ ಮುಗೋಕ್ಕೂ ಒಂದು ವರ್ಷ ಎರಡು ವರ್ಷ ಆದ ನಂತರ ನಾನಂದರೆ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದೆ. ಬೇರೆ ಬೇರೆ ಕೆಲಸ ಅಂತ ಹೇಳಿದರೆ ನಾನು ಪ್ರೋಗ್ರಾಮ್ಸಲ್ಲಿ ಜಾಸ್ತಿ ಆ್ಯಕ್ಟಿವ್ ಇದ್ದಿದ್ದೆ, ಆರ್ಕೆಸ್ಟ್ರಾದಲ್ಲೆಲ್ಲ ಹೋಗ್ತಾ ಇದ್ದಿದ್ದೆ.
ಹ್ಮ್. ಹಾ.
ಮತ್ತು ಕಾಂಪಿಟೇಷನ್ಸ್ ನನಗೆ ನನ್ನ ನನ್ನನ್ನು ಸಂಗೀತದಲ್ಲಿ ಗಟ್ಟಿ ಮಾಡಿದ್ದೆ ನನಗೆ ಪ್ರತಿಭಾ ಕಾರಂಜಿ ಮತ್ತು ಕಾಂಪಿಟೇಷನ್ಸ್ ಅದೆಲ್ಲ, ಸಿಂಗಿಂಗ್ ರಿಯಾಲಿಟಿ ಶೋಸ್ ಮತ್ತು ಆ ಕಾಂಪಿಟೇಷನ್ಸಿಗೆಲ್ಲ ಹೋಗ್ತಾ ಇದ್ದೆ.
ಹ್ಮ್. ಹ್ಮ್. ಹಾ.
ಅಲ್ಲಿಂದ ಅದಾದ ನಂತರ ಒಂದೆರಡು ವರ್ಷ ಆದ ನಂತರ ನಾನು ನನಗೆ ಹೇಳಿದ್ನಲ್ಲ ನಂಗೆ ಟೀಚಿಂಗ್ ಮಾಡ್ಕಂತ ಹೇಳಿ ನಮ್ಮ ನಮ್ಮೂರು ಸ್ಕೂಲಲ್ಲಿ ಕೇಳಿದರು.
ಹ್ಮ್.
ನನಗೂ ಖುಷಿ, ನಾನು ಮಾಡಿದೆ. ಕೊರೋನಾ ಬಪ್ಪುಕ್ಕಿಂತ ಬಪ್ಪು ವರ್ಷನೇ ಅಲ್ಲಿವರೆಗೆ ನಾನು ಮಕ್ಕಳಿಗೆ ಸಬ್ಜೆಕ್ಟ್ ತೊಗೊಳ್ತಿದ್ದೆ ಬೇರೆ ಬೇರೆ ಕ್ಲಾಸ್ ವೈಸಲ್ಲಿ.
ಹಾ. ಹ್ಮ್.
ಅದು ನಂಗೆ ತುಂಬ ಖುಷಿ ಕೊಟ್ಟಿತ್ತು. ಅದು ನನಗೆ ಇಷ್ಟದ ಫೀಲ್ಡ್ ಮತ್ತು ತುಂಬ ಖುಷಿ ಆಗ್ತಿದ್ದಿತ್ತು.
ಹಾ.
ಟೀಚಿಂಗ್ ಮಾಡಿದ್ದೆ ನಾನು.
ಹಂಗಾರೆ ನಿಮ್ದು ಎಲ್ಲ ಆಸೆನೂ ಪೂರೈಸ್ಕೊಂಡಿರಿ.
ಹಾಂ, ಜೊತೆ ಜೊತೆಗೆ ಅದೆಲ್ಲ ಆಸೆ ಪೂರೈಸ್ಕೊಂಡಿದ್ದೆ ಟೀಚಿಂಗ್ ಮಾಡೋದು.
ನೀವು ಯಾವ್ದಾದ್ರು ರಿಯಾಲಿಟಿ ಶೋ ಅಲ್ಲೇ ನಾನು ಹಾಡ್ಕಂತ ಹೇಳಿ ಇಷ್ಟಪಟ್ಟು ಯಾವ್ದಾದ್ರು ಆಡಿಷನಿಗೆ ಹೋಯ್ರಿಯಾ ಹೆಂಗೆ?
ಅಯ್ಯೋ, ಅದು ತುಂಬಾ ನನ್ನ ಮೊದಲಿಂದನೂ ಹಾಗೆ. ಆವಾಗೆಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ನಂಗೆ ಎದೆ ತುಂಬಿ ಹಾಡುವೇನು ಅದ್ರಲ್ಲಿ ಹೊಯ್ಕೊಂಡು ಜೋರು ಆಸೆ ಇದ್ದಿತ್ತು. ಆದರೆ ಆ ಟೈಮಾಗೆಲ್ಲ ಎಂತ ಅಂತ ಹೇಳಿದರೆ ಯಾರು ಕರ್ಕೊಂಡು ಹೋಗೋರಿರಲಿಲ್ಲ.
ಹಾ.
ಬೆಂಗಳೂರಿಗೆಲ್ಲ ಹೋಯ್ಕಿದ್ದಿತ್ತು, ಆಡಿಷನ್ ಎಲ್ಲ ಕೊಡ್ಕಿದ್ದಿತ್ತು.
ಹ್ಮ್.
ಬೆಂಗಳೂರಲ್ಲಿ ಯಾರು ಇರಲಿಲ್ಲ.
ಹ್ಮ್.
ಅಂದರೆ ಅಲ್ಲಿಗೆಲ್ಲ ಹೋಗಿ ಯಾರು ಹಾಡ್ ಯಾರು ಹೋಗ್ತಾರೆ ಅಂದರೆ ನಮ್ಗೆ ಅಷ್ಟು ಫೆಸಿಲಿಟಿ ಇರಲಿಲ್ಲ ನಿಜವಾಗ್ಲೂ ಹೇಳ್ಕಂದ್ರೆ.
ಹ್ಮ್. ಹಾ.
ನಮ್ಮದೆಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿ ನಾವೆಲ್ಲ ಹುಟ್ಟಿ, ಅದು ಮಿಡ್ಲ್ ಕ್ಲಾಸಲ್ಲೆಲ್ಲ ಹುಟ್ಟಿ ನಮ್ಗೆ ಅದೆಲ್ಲ ಕನಸು ಸಾಧ್ಯ ಆತಿಲ್ಲ ನನ್ಸು ಮಾಡ್ಕಂಕೆ.
ಹಾ.
ಎದೆ ತುಂಬಿ ಹಾಡುವೆನು ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮ ಎಸ್ ವಿ ಬಾಲಸುಬ್ರಹ್ಮಣ್ಯಂ ಇದ್ರಲ್ಲ, ಅವರು ಎದುರು ಹಾಡ್ಕಂತ ಹೇಳಿ ಜೋರು ಆಸೆ ಇದ್ದಿತ್ತು.
ಹ್ಮ್.
ಬಟ್ ಅದು ಆಯ್ಲಿಲ್ಲ.
ಹಾ.
ಹಾಗೆ ಅಲ್ಲಿಂದ ನಾನು ಪಿ ಯು ಸಿ ಡಿಗ್ರಿಯಿಂದೆಲ್ಲ ಸುಮಾರು ಕಾಂಪಿಟೇಷನ್ಸಿಗೆಲ್ಲ ಹೋಗಿದೆ. ಮಧುರ ಮಧುರವೇ ಮಂಜುಳ ಗಾನ ಆ ಸ್ಟೇಜಲ್ಲೆಲ್ಲ ಹಾಡಿದ್ದು ಖುಷಿ ಇತ್ತು ನನಗೆ.
ಹಾ. ಹಾ.
ಅದಾದ ನಂತರ ಟೂ ತೌಸಂಡ್ ಸಿಕ್ಸಲ್ಲಿ San City Voice of Bengaluru ಆ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದು ಖುಷಿ ಇತ್ತು.
ಹಾ.
ಅಲ್ಲಿಂದ ಸುಮಾರು ಕಾಂಪಿಟೇಷನ್ಸ್ ಅಂದರೆ ನಾ ಹೇಳಿದ್ನಲ್ಲ ನನ್ನನ್ನು ಸ್ಟ್ರಾಂಗ್ ಮಾಡಿದ್ದೆ ಕಾಂಪಿಟೇಷನ್ಸ್.
ಹ್ಮ್.
ಕಾಂಪಿಟೇಷನ್ಸಿಗೆ ಹೋದ ತಕ್ಷಣ ಪ್ರೈಸ್ ಬರಬೇಕಂತಿಲ್ಲ, ಅಲ್ಲಿ ಹೋಗಿ ನಾನು ಸೊ ಹಲವಾರು ಇದ್ರಲ್ಲಿ ಕಾಂಪಿಟೇಷನ್ಸ್ ಎಲ್ಲ ಫಸ್ಟು ಆಡಿಷನ್ ಕೊಡ್ತೆ, ವಾಯ್ಸ್ ಇಷ್ಟ ಆಯ್ತು, ಆಮೇಲೆ ಫೈನಲ್ ಸೆಮಿಫೈನಲ್ಸ್ ಅಷ್ಟೇ, ಪ್ರೈಸ್ ಬರ್ತಿರಲಿಲ್ಲ.
ಹಾ. ಹ್ಮ್.
ಬಟ್ ನಂಗೆ ಖುಷಿ ಇತ್ತು, ನಾನು ನಾನು ಏನು ಕಲ್ತಿದ್ದೆ, ನನಗೆ ನಾನು ಪ್ರೈಸಿಗೆ ಯೋಗ್ಯನ ನಂಗೆ ಸಿಕ್ಕತ್ತು.
ಹ್ಮ್.
ಆಮೇಲೆ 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 ಎಲ್ಲ ಕಾಂಪಿಟೇಷನ್ಗೆ ಹೋಗ್ತಾ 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 ಎಕ್ಸ್ಪೀರಿಯನ್ಸ್ ಆಯಿತು. ಮತ್ತು ಒಳ್ಳೊಳ್ಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕರು ನನಗೆ ಸ ಹಾಡು ಇದಕ್ಕೆ.
ಹ್ಮ್.
ಅದಾದ ನಂತರ ನಂತರ ಟೂ ತೌಸಂಡ್ ಸಿಕ್ಸ್ಟೀನ್ ಅದ್ರ ಮೇಲೆ ಹೋದಲ್ಲೆಲ್ಲ ಎಲ್ಲ ಕಾಂಪಿಟೇಷನ್ಸಲ್ಲೂ ಪ್ರೈಸ್ ಸಿಗ್ತಾ ಇದ್ದಿತ್ತು ನನಗೆ.
ಓ.
ಸುಮಾರು ಕಾಂಪಿಟೇಷನ್ಸ್ ಎಲ್ಲ ಪ್ರೈಸ್ ಸಿಕ್ಕಿತ್ತು. ಹಾಗೆ ಸರಿಗಮಪ ಅದಕ್ಕೆ ಹೊಯ್ಕಂಡು ಜೋರು ಆಸೆ ಇದ್ದಿತ್ತು.
ಹಾಂ.
ಅದನ್ನು ಅದಕ್ಕೂ ಕಾಂಪಿಟೇಷನ್ ಅದಕ್ಕೂ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಪಾರ್ಟಿಸಿಪೇಟ್ ಮಾಡಿದ್ದೆ ಅಂದರೆ ಆಡಿಷನ್ ಕೊಟ್ಟಿದ್ದೆ.
ಹಾಂ.
ಆಡಿಷನ್ ಕೊಟ್ಟು ಬೆಂಗಳೂರವರೆಗೂ ಹೋಗಿದೆ, ಅಲ್ಲಿ ಮತ್ತೆ ಸೆಲೆಕ್ಟ್ ಆಗಲಿಲ್ಲ.
ಹಾಂ.
ಆದರೂ ಏನು ಖುಷಿ ಇತ್ತು.
ಗೆಲ್ಲುತ್ತೋ ಬಿಡುತ್ತೋ ಹೋಯ್ ಒಂದು ಮಾಡಿ ಕಾಣಕ್.
ಹ್ಞೂ ಅಷ್ಟೇ ಮೇಯ್ನ್ ಅದೇ ಅಲ್ಲ ನಮ್ಮದು ಪ್ರಯತ್ನ.
ಹ್ಮ್.
ನಾವು ಅಲ್ಲಿ ನಮ್ಮ ಪ್ರತಿಫಲ ಏನೇ ಸಿಕ್ಕಲಿ, ಬಟ್ ನಾವು ಪ್ರಯತ್ನ ಮಾಡ್ತಾ ಇರ್ಕ.
ಹ್ಮ್. ಪ್ರಯತ್ನನೇ ಮುಖ್ಯ.
ಹ್ಞೂ
ನೀವು ಪಿಕ್ಚರಾಗೆಲ್ಲ ಹಾಡಿದ್ದೇನೆ ಹೇಳಿ ನಾ ಕೇಂಡೆ, ಯಾವುದೆಲ್ಲ ಪಿಕ್ಚರಾಗ ಹಾಡಿರಿ ಇಷ್ಟೊಳಗೆ ನೀವು?
ಫಿಲ್ಮಿಗೆ ಹಾಡ್ಕಿದ್ರೆ ಮುಂಚೆ ಆಲ್ಬಮ್ ಸಾಂಗ್ಸ್, ಭಕ್ತಿಗೀತೆ ಸಾಂಗ್ಸ್ ಅದರಲ್ಲೆಲ್ಲ ಹಾಡ್ತಾ ಇದ್ದಿದ್ದೆ.
ಹಾಂ. ಹಾಂ.
ಆಗಳಿಗೆ ನಮಗೆ ರೆಕಾರ್ಡಿಂಗ್ ಸ್ಟುಡಿಯೋ ಅದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಆಲ್ಬಮ್ ಸಾಂಗ್ ಸ್ಟುಡಿಯೋಗೆ ಹೋಗಿ ರೆಕಾರ್ಡೆಲ್ಲ ಮಾಡಿ ಎಲ್ಲ ಹಾಡ್ಕಿದ್ದಿತ್ತಲ್ಲ.
ಹಾಂ.
ಮೊದಲು ನನ್ನ ಫ್ರೆಂಡ್ಶಿಪ್ ಡೇ ಅಂತ ಹೇಳಿ ಒಂದು ಆಲ್ಬಮ್ ಸಾಂಗ್ ಎಲ್ಲ ಮಾಡಿದೆ.
ಹಾಂ.
ಆಮೇಲೆ ಸುಮಾರು ಆಲ್ಬಮ್ ಸಾಂಗ್ ಅಂದರೆ ಚಂದುಳ್ಳಿ ಸಿ ಡಿ ಸಿ ಡಿ ಹಾಡಿದ್ದೆ.
ಹಾಂ.
ಆಮೇಲೆ ಅರ್ಕ ಗಣಪತಿ, ಆಮೇಲೆ ಕೊಲ್ಲೂರಿನ ಭಕ್ತಿಗೀತೆ, ಮಾರಣಕಟ್ಟೆ ಭಕ್ತಿಗೀತೆ, ಕಮಲಶಿಲೆ ಭಕ್ತಿಗೀತೆ, ಹೀಗೆ ಎಲ್ಲ ಸುಮಾರೆಲ್ಲ ಹಾಡು ಸ್ಟುಡಿಯೋದಲ್ಲೆಲ್ಲ ಹಾಡಿದೆ.
ಹ್ಮ್. ಹ್ಮ್. ಹ್ಮ್.
ಅದಾದ ನಂತರ ಇವರು ರವಿ ರವಿ ಬಸ್ರೂರ್ ಸರ್ ನನಗೆ ಸ ನನ್ನ ಸಿನಿಮಾ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟರು ನಿಜವಾಗ್ಲೂ ರವಿ ಬಸ್ರೂರ್ ಸರ್.
ಹಾಂ. ಹಾಂ.
ರವಿ ಬಸ್ರೂರಿಗೆ ನನ್ನನ್ನು ಪರಿಚಯ ಮಾಡಿಕೊಟ್ಟರು ಭಾಸ್ಕರ್ ಆಚಾರ್ಯ ಬಸ್ರೂರ್ ಅಂತ ಹೇಳಿ.
ಹಾಂ.
ಅವರು ಅವರು ಖ್ಯಾತ ಕೀಬೋರ್ಡ್ ಇದ್ರವ್ರು ನಮ್ಮ ಬಸ್ರೂರವರು.
ಹಾಂ.
ಅವರು ರವಿ ಸರ್ದು ಎಲ್ಲ ಆಡಿಷನ್ಸ್ ಎಲ್ಲ ಆಗ್ತಾ ಇತ್ತು. ಒಂದ್ಸಲ ವಾಯ್ಸ್ ಎಲ್ಲ ಇದು ಮಾಡಿ ಟೆಸ್ಟ್ ಕೊಡಿ ಅಂತೇಳಿ ಹಿಂಗೆ ಹೇಳ್ರು.
ಹಾಂ.
ವಾಯ್ಸ್ ಟೆಸ್ಟ್ ಅಂಬೋದಕ್ಕಿಂತ ನಾವು ಡೈರೆಕ್ಟಲ್ಲಿ ಸ್ಟುಡಿಯೋಗೆ ಹೋಗಿ ಎಲ್ಲ ಕೆಲವುದೆಲ್ಲ ಹಾಡೆಲ್ಲ ಹಾಡಿತ್ತಲ್ಲ, ಹಾಗೆ ಅಲ್ಲಿಂದ ನಾವು ಕೆ ಜಿ ಎಫ್ ಟೂಗೆ, ಮದಗಜ, ಮಡ್ಡಿ ಆ ಮೂವಿಗೆಲ್ಲ ನಾವು ಕೋರಸ್ ಫಸ್ಟ್.
ಹಾಂ. ಹಾಂ.
ನಾನು ನಿಜವಾಗ್ಲೂ ನನ್ನ ಫಸ್ಟಿಗೆ ನನಗೆ ಸಾಂಗ್ ಕೊಡಲಿಲ್ಲ.
ಹಾಂ.
ಹೇಳಿದ್ರಲ್ಲ, ನಾವು ಪ್ರತಿಯೊಂದು ಇದರಲ್ಲೂ ನಾವು ಒಂದೊಂದು ಹಂತ ಮೆಟ್ಲು ಮೆಟ್ಲಾಗಿ ಒಂದೊಂದು ಸ್ಟೆಪ್ ಇಟ್ಕೊಂಡು ಹೋಯ್ಕ.
ಹ್ಮ್.
ಹಾಗಾಗಿ ನಾನು ಫಸ್ಟ್ ಹಾಡಿದ್ದು ಕೆ ಜಿ ಎಫ್ ಟು ಗಗನನಿ ಆ ಹಾಡಿಗೆಲ್ಲ ಕೋರಸ್ ಕೊಟ್ಟಿತ್ತು ಗಗನನಿ.
ಹಾಂ.
ಆಮೇಲೆ ಮದಗಜ ಬ್ಯಾಕ್ಗ್ರೌಂಡ್ ಸ್ಕೋರಿಗೆ, ಮಡ್ಡಿ, ರವಿ ಸರ್ದು ಸುಮಾರು ಮೂವೀಸ್ ಎಲ್ಲ ಇತ್ತು, ಅದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ಕೋರಸ್ಸೇ ಫಸ್ಟ್ ಕೊಟ್ಟದ್ದು ನಾವು.
ಹಾಂ. ಹಾಂ.
ಅದಾದ ನಂತರ ಕಬ್ಜಾದಲ್ಲಿ ಕಬ್ಜಾದಲ್ಲಿ ನಮಾಮಿ ಹಾಡು ಐಶ್ವರ್ಯ ರಂಗರಾಜನ್ ಹಾಡಿದ್ದು.
ಹಾಂ.
ಅದಕ್ಕೆ ನಾವು ಮೇಯ್ನಾಗಿ ಅದು ಲೇಡೀಸ್ ಕೋರಸ್ ಇತ್ತು, ಅದರಲ್ಲೂ ನಾವು ಒಂದು ಐದಾರು ಜನ ಅದಕ್ಕೆ ಕೋರಸ್ ಕೊಟ್ಟಿತ್ತು.
ಹಾಂ.
ಅದಕ್ಕೆ ಕೋರಸ್ ಕೊಟ್ಟಾದ ನಂತರ ಒಂದಿನ ಹೀಗೆ ಸರ್ ಮೇಯ್ನ್ ಅಂತ ಹೇಳಿದ್ರೆ ಟ್ರ್ಯಾಕ್ ಹಾಡ್ಸಿದ್ರು ಟ್ರ್ಯಾಕ್ ಹಾಡ್ಸಿದ್ರು. ಅದಕ್ಕೆ ಕಬ್ಜದ್ದು ರಾಧಾ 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 ಹಾಡಿತ್ತಲ್ಲ ನಂದು, ಆ ಹಾಡಿಗೆ ಟ್ರ್ಯಾಕ್ ಹಾಡಲಿಕ್ಕೆ ಒಂದ್ಸಲ ಕರೆದಿದ್ರು.
ಹಾಂ. ಹ್ಮ್.
ನಾನು ಟ್ರ್ಯಾಕ್ ಅಷ್ಟೇ ಹಾಡಿದ್ದದು, ನನಗದು ಕನ್ಫರ್ಮ್ ಆಗುತ್ತಂತೇಳಿ ಗೊತ್ತಿಲ್ಲ, ಟ್ರ್ಯಾಕ್ ಹಾಡಿ ಬಂದಿದ್ದೆ.
ಹಾಂ. ಹಾಂ.
ಅದಾದ ನಂತರ ಮೂವಿ ಇದೆಲ್ಲ ಆದ ನಂತರ ಬೇರೆ ಬೇರೆ ರೆಕಾರ್ಡಿಂಗಿಗೆ ಹೋದಾಗ ಸರ್ ನಂಗೆ ಹೇಳಿದರು, ರಾಧಾ ಹಾಡು ಕನ್ಫರ್ಮ್ ಆಯಿತು.
ಹಾಂ. ಹ್ಮ್.
ನಾನು ಸರ್ ಯಾರು ಸರ್ ಸಿಂಗರ್ ಅಂತೇಳಿ ಕೇಳಿದೆ.
ಹ್ಮ್.
ಸರ್ ಹೇಳಿದ್ರು ನೀವೇ ಹಾಡೋದು ಅಂತೇಳಿ ಹಾಡು ಕೇಳಿಸು. ನಂಗೆ ಆಗ ನನಗೆ ಒಂದ್ಸಲ ನಾನು ಸೈಲೆಂಟ್ ಆಗಿಬಿಟ್ಟೆ.
ಹಾಂ. ಹ್ಮ್.
ಅಂದರೆ ಏನೋ ಒಂಥರ ಖುಷಿ, ಅಂದರೆ ನನ್ನ ಇದರಲ್ಲಿ ಒಂದು ಪ್ಲೇಬ್ಯಾಕ್ ನನ್ನ ಇದರಲ್ಲಿ ಬರ್ತಾ ಇತ್ತಲ್ಲ ಅನ್ಕೊಂಡು ನನ್ನ ವಾಯ್ಸಲ್ಲಿ, ಅಂದರೆ ಎಲ್ಲರೂ ಕೇಂದ್ರಲ್ಲ ಅಷ್ಟು ದೊಡ್ಡ ಸ್ಕ್ರೀನಲ್ಲಿ ಕಬ್ಜಾ ಅಂತ ಮಲ್ಟಿ ಸ್ಟಾರರ್ ಮೂವಿಯಲ್ಲಿ ನಂದು ವಾಯ್ಸ್ ಬಂದರೆ ಅದ್ರ ಖುಷಿಯೇ ಬೇರೆ.
ಹ್ಮ್. ಹ್ಮ್. ಹ್ಮ್.
ನಮಗೆ ನಾನು ಕಬ್ಜಾದಲ್ಲಿ ಕೋರಸ್ ಹಾಡೋದೇ ನಮಗೆ ಎಲ್ಲಿಲ್ಲದ ಖುಷಿ, ಅಂಥದ್ರಲ್ಲಿ ಅದ್ರಲ್ಲಿ ನಂಗೊಂದು ಪ್ಲೇಬ್ಯಾಕ್ ಬೇರೆ ಕೊಟ್ಟಿರಲ್ಲ ಅಂತೇಳಿ ತುಂಬಾ ಖುಷಿ ಆಯಿತು.
ಹಾಂ. ಹಾಂ.
ಅದಕ್ಕೆ ರವಿ ಸರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೆ. ನನ್ನ ಹಾಡನ್ನು ಸಿನಿಮಾ ಜಗತ್ತಿಗೆ ಪರಿಚಯಿಸಿ ಇಡೀ ಕರ್ನಾಟಕ ಆಚೆ ಕಡೆ ಎಲ್ಲ ಕೇಳಿಸಿದ್ದು, ನನ್ನ ವಾಯ್ಸನ್ನು ಗುರ್ತು ಮಾಡಿದ್ದು ರವಿ ಸರ್ ಅಂತಲೇ ಹೇಳ್ಬೋದು.
ಹಂಗಾರೆ ನಿಮ್ದು ಉದ್ದ ಜರ್ನಿ ಇತ್ತು, ಸ್ಟೆಪ್ ಸ್ಟೆಪ್ ಆಗಿ ಒಂದೊಂದೇ ಮೆಟ್ಲನ್ನ ಹತ್ಕೊ ಬಂದಿರಿ. ನೀವು ಕಬ್ಜಾ ಮೂವಿಲಿ ಹಾಡು ಹೇಳಿದಾರೆ ಹೇಳ್ರಿ, ಅದ್ರದ್ದು ಒಂದೆರಡು ಸಾಲ ಹಾಡ್ಲಕ್ಕ ಈಗ.
ಹಾಂ, ಇದು ನನ್ನ ಮೊದಲನೇ ಹಾಡಾಗಿರೋದ್ರಿಂದ ಯಾರಿಗಾದರೂ ಮೊದಲನೇ ಹಾಡು ಅವರಿಗೆ ಫೇವ್ರೆಟ್ ಆಗಿರುತ್ತೆ, ಅವ್ರು ಹಾಡಿದ್ದು ಫಸ್ಟ್ is the best ಅಂತಾರಲ್ಲ ಹಾಗೆ.
ಹ್ಮ್. ಹಾಂ.
ಅದೊಂದು ಮತ್ತೊಂದು ಖುಷಿ ಅಂತ ಹೇಳಿದರೆ, ನಾನು ರಾಧಾ ರಾಧಾ ಹಾಡು ಹಾಡಿದ್ನಲ್ಲ, ಅದನ್ನು ಹಿಂದಿಯಲ್ಲಿ ನಾನೇ ಹಾಡಿದ್ದು, ಹಿಂದಿ ಲ್ಯಾಂಗ್ವೇಜಲ್ಲೂ ನಾನೇ ಹಾಡಿದ್ದು, ಕನ್ನಡದಲ್ಲೂ ನಾನೇ ಹಾಡದ್ದು.
ಹಾಂ. ಓ. ಹ್ಮ್.
ಅದೊಂದು ಖುಷಿ ಇತ್ತು ನನಗೆ. ಅರಮನೆಯ ರಾಣಿ ಮೆರವಣಿಗೆ ಊರೇ ಬೆಳಗುವಂತೆ ಅವಳ ನಗೆ, ಕನಸಿದು ನನಸಾದ ಸವಿಗಳಿಗೆ ಅಂದವ ಹೆಚ್ಚಿಸಿದೆ ಕೆನ್ನೆಗುಳಿಗೆ, ಸಲಿಗೆ ಮೀರಿದೆ ಕಾರಣ ಈಗ ತಿಳಿದಿದೆ, ಕಿರುನಗೆ ಕಿರುನಗೆ ನಿನ್ನ ಕಿರುನಗೆ, ಕಿರುನಗೆ ಕಿರುನಗೆ ನಿನ್ನ ಕಿರುನಗೆ. ರಾಧಾ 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 ನೀನಾದೆ ರಾಧಾ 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 ನೀನಾದೆ ರಾಧಾ. ಈ ಹಾಡನ್ನು ನಾನು ಕಬ್ಜಾದಲ್ಲಿ ಹಾಡಿದ್ದೆ.
ಮಾತ್ರ ಲೈಕ್ ಐತು ಕಾಣಿ ಹಾಡು ಹೇಳೋದು ಮಾತ್ರ.
Thank you.
ನೀವು ಇಷ್ಟರೊಳಗೆ ಯಾವುದೆಲ್ಲ ಮೂವಿಲಿ ಹಾಡು ಹೇಳಿರಿ?
ಮೂವಿಯಲ್ಲಿ ನಾವು ತುಂಬ ಹಾಡಿದ್ದು, ಬಟ್ ಪ್ಲೇಬ್ಯಾಕ್ ನಾನು ಪರ್ಟಿಕ್ಯುಲರ್ ಆಗಿ ಒಂದು ನಾಲ್ಕೈದು ಮೂವಿ ಹಾಡಿದ್ದೆ.
ಹಾಂ. ಹಾಂ.
ಮತ್ತು ಮೂವಿಯಲ್ಲಿ ನಾವು ರವಿ ಸರ್ದು ಮ್ಯೂಸಿಕ್ ಡೈರೆಕ್ಷನ್ಸಲ್ಲಿ ಯಾವುದೆಲ್ಲ ಮೂವಿ ಇತ್ತು ಅದರಲ್ಲೆಲ್ಲದರಲ್ಲೂ ನಾವು ವರ್ಕ್ ಮಾಡಿತ್ತು.
ಹಾಂ. ಓ.
ಅದರಲ್ಲಿ ಮೊದಲನೇದಾಗಿ Kabzaa, K G F two, ಹಾಗೆ ಮಡ್ಡಿ, ಮದಗಜ, ಇದಕ್ಕೆಲ್ಲ ಕೋರಸ್.
ಹ್ಮ್. ಹ್ಮ್.
ಅದಾದ ನಂತರ ನಂದು ಮೇಯ್ನ್ ಹಾಡು ಅಂತ ಹೇಳಿದರೆ ಈಗ ಕಿಸಿಕ ಭಾಯ್ ಕಿಸಿಕಿ ಜಾನ್, ಅದರಲ್ಲಿ ಸಲ್ಮಾನ್ ಖಾನ್ ಅಭಿನಯದ ಚಿತ್ರದಲ್ಲಿ ಬತುಕಮ್ಮ ಅಂತ ಹೇಳಿ ಆ ಹಾಡನ್ನು ಹಾಡಿದ್ದೆ.
ಹಾಂ.
ಮತ್ತು ಸಲಾರಲ್ಲಿ ಪ್ಯಾನ್ ಇಂಡಿಯಾ ಸಲಾರ್ ಹೊಂಬಾಳೆ ಪ್ರೊಡಕ್ಷನ್ ಸಂಸ್ಥೆಯಿಂದ ಪ್ರಶಾಂತ್ ನೀಲ್ ಅವರು ನಿರ್ದೇಶನ ಮಾಡಿರುವ, ರವಿ ಬಸ್ರೂರು ಸಂಗೀತ ಇರುವಂತಹ ಪ್ರಭಾಸ್ ಅಭಿನಯದ ಸಲಾರ್ ಅನ್ನುವ ಹಾಡಿಗೆ ಆಕಾಶ ಗಡಿಯ ಆ ಹಾಡು ಹಾಡಿದ ಖುಷಿ ಇತ್ತು.
ಹಾಂ. ಹಾಂ.
ಹಾಗೆ ಅದಲ್ಲದೆ ಛತ್ರಪತಿ, ಅಭಿರಾಮಚಂದ್ರ, ಉಗ್ರಾವತಾರ, ಕ್ಷೇತ್ರಪತಿ, ಸಿಂಗಮ್ ಅಗೇನ್, ಭೈರತಿ ರಣಗಲ್, ಝೀಬ್ರಾ ಸರ್ದು ಕಡಲ್ ಮೂವಿ, ಈ ರೀತಿ ಸುಲ ಸುಮಾರು ಚಿತ್ರಕ್ಕೆ ನಾವು ಕೋರಸ್, ಬ್ಯಾಕ್ಗ್ರೌಂಡ್ ಕೋರಸ್ ಐತೆ ಮಾಡಿದ್ದೆ ನಾನು.
ನೀವೀಗಷ್ಟೇ ಹೇಳ್ರಿ ಪ್ರಭಾಸ್ ಅವ್ರದ್ದೊಂದು ಮೂವಿಲಿ ಹಾಡಿದೆ ಆಕಾಶ ಗಡಿಯ ದಾಟಿ ಅಂತ ಹೇಳಿ. ನಿಮ್ಮ ವಾಯ್ಸಲ್ಲಿ ಎಂತಕ್ಕೋ ಆ ಸಾಂಗ್ ಕೇಳ್ಕಂದ್ರೆ ಅನಿಸ್ತಿತ್ತು. ಒಂದೆರಡು ಸಾಲ ಹಾಡು ಕತ್ತೆ ಈಗ.
ನನ್ನ ವಾಯ್ಸ್ ಎಲ್ರಿಗೂ ಪರಿಚಯ ಆಗುವಂತೆ ಮಾಡಿದ್ದು ಇದು ಆಕಾಶ ಗಡಿಯ ಹಾಡು.
ಹಾಂ.
ಇದು ಹೇಳಿದ್ನಲ್ಲ ಸಲಾರ್ ಮೂವಿ ಹಾಡು. ಇದು ಪ್ಯಾನ್ ಇಂಡಿಯಾ ಮೂವಿ, ಇದು ಐದು ಲ್ಯಾಂಗ್ವೇಜಲ್ಲಿತ್ತು.
ಹಾಂ.
ನಾವಂದರೆ ಸಲಾರ್ ಮೂವಿಯಲ್ಲಿ ನಾವು ಸ್ಟುಡಿಯೋದಲ್ಲೇ ಇದ್ದಿತ್ತು, ಅಲ್ಲೇ ವರ್ಕ್ ಮಾಡ್ತಾ ಇದ್ದಿತ್ತು.
ಹ್ಮ್.
ಸೊ ಇದು ಈ ಹಾಡು ಸಕ್ಸಸ್ ಆಗಲಿಕ್ಕೆ ಇಡೀ ಆರ್ ವಿ ಎಮ್ ಟೀಮ್ನವರು, ರವಿ ಸರ್ ಎಲ್ಲರೂ ಕಾರಣ.
ಹಾಂ.
ಯಾಕಂದರೆ ಅಷ್ಟು ಸಪೋರ್ಟ್ ಮಾಡಿರು ಎಲ್ಲದರಲ್ಲೂ.
ಹ್ಮ್.
ಅಂದರೆ ಈಗ ರೆಕಾರ್ಡ್ ಅಂದರೆ ಒಂದೇ ಸಲ ಹಾಡು ಕೂಡ ಬರ್ತಿಲ್ಲ ನಮಗೆ, ತುಂಬ ನಾವು ಇದು ಮಾಡಬೇಕು.
ಹಾಂ.
ಮತ್ತು ಅಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್, ಬೇರೆ ಬೇರೆ ಲ್ಯಾಂಗ್ವೇಜಿನ ಟ್ರ್ಯಾಕನ್ನೆಲ್ಲ ಹಾಡಬೇಕಿದ್ದಿತ್ತು ನಮಗೆ.
ಹಾಂ.
ತಮಿಳು, ತೆಲುಗು ಮತ್ತು ಮಲಯಾಳಮ್, ಈ ರೀತಿ ಸುಮಾರೆಲ್ಲ ಹಾಡು ಹಾಡ್ಕಿದ್ದಿತ್ತು.
ಹ್ಮ್.
ಬಟ್ ನಾನು ಮೇಯ್ನ್ ಹಾಡೋದು ಕನ್ನಡ ಮತ್ತು ತೆಲುಗು, ತೆಲುಗು ಆಕಾಶಗಡಿಯ ತೆಲುಗು ವರ್ಷನ್ ಅದನ್ನು ಹಾಡಿದೆ.
ಹಾಂ. ಹಾಂ.
ಸುಮಾರು ಅಷ್ಟೊಂದು ನಾಲ್ಕೈದು ಲ್ಯಾಂಗ್ವೇಜು ಹಾಡಿತ್ತು. ಬಟ್ ಓಕೆ ಅದು ಕನ್ನಡ ಆಕಾಶಗಡಿಯ.
ಹಾಂ. ಹಾಂ.
ಇದು ನಿಜವಾಗ್ಲೂ ಹೇಳಬೇಕಂದ್ರೆ ಈ ಹಾಡು ಬಗ್ಗೆ ಎಷ್ಟು ಹೇಳಿದ್ರು ಸಾಕಾತಿಲ್ಲ.
ಹ್ಮ್.
ಅಂದರೆ ನಂದು ನನ್ನ ಹಾಡು ಎಲ್ಲದೂ ನನ್ನ ಫೇವ್ರೆಟ್ಟೆ.
ಹಾಂ.
ರಾಧಾನೂ ಹೌದು, ಇದು ಹೌದು, ಇದು ನನಗೆ ಇಷ್ಟವಾದ ಹಾಡು.
ಒಂದೆರಡು ಸಾಲ ಈಗ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋರೆಪ್ಪೆಗವನೆ ಕಾವಲಾದಂತೆ, ಮೊಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ, ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ, ಬೆನ್ನ ಹಿಂದೆ ಕಾಣದಂಥ ಸೈನ್ಯ ನಿಂತಂತೆ. ಹೇ ಖಡ್ಗ ಇವನಂತೆ ಕಡುಕೋಪ ಅವನಂತೆ, ಇವನು ಕಿಂಕರ ಅವ ಭಯಂಕರ ಕಲಹ ಕದನಾನೆ, ಶಕ್ತಿ ಇವನು ಸೈನ್ಯ ಅವನು ಎದುರು ನಿಂತರೆ ಸಮರವೇ, ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರ್ಕಾಲ ನಿಲ್ಲಬೇಕು.
ನಿಮ್ಮ ವಾಯ್ಸಿಗೆ ಹಾಡು ಕೆಂಪಗೆ ಖುಷಿ ಆಯ್ತು ಕಾಣಿ.
Thank you.
ನೀವಾಗಷ್ಟೇ ಹೇಳ್ರಿ ನಾನು ಆರ್ಕೆಸ್ಟ್ರಾಗೆಲ್ಲ ಹೋಗ್ತಿದ್ದೆ ಅಂತ ಹೇಳಿ. ನೀವು ಆರ್ಕೆಸ್ಟ್ರಾಕ್ಕೆ ಹೋದಲ್ಲೇ ಯಾವ್ದಾದ್ರು ಒಂದು ಸಾಂಗ್ ನಾನು ಹಾಡೇ ಹಾಡ್ತೇನೆ ಹೇಳೋದಿದ್ರೆ ಯಾವ ಸಾಂಗ್ ಅದು?
ಆರ್ಕೆಸ್ಟ್ರಾದಲ್ಲಿ ಫಿಲ್ಮ್ ಸಾಂಗ್ಸ್ ಎಲ್ಲ ಜಾಸ್ತಿ ಹಾಡ್ಕ, ಅದರಲ್ಲಿ ನನಗೆ ಜಾಸ್ತಿ ರಿಕ್ವೆಸ್ಟ್ ಬರೋ ಹಾಡಂತ ಹೇಳಿದ್ರೆ ತೆರೆದಿದೆ ಮನೆ ಆ ಹಾಡು, ಮತ್ತು ಇನ್ನೂ ಹಲವಾರು ಹಾಡುಗಳು ನಾನು ಯಾವುದು ಹಾಡ್ತೆ ಅದನ್ನೆಲ್ಲ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತೇಳಿ ಕೇಳ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಮೆಲೋಡಿ ಸಹ ಮೆಲೋಡಿ ಹಾಡನ್ನು ಹಾಡ್ರೆ ಎಲ್ಲರೂ ಒನ್ಸ್ ಮೋರ್ ಅಂತ ಕೇಳ್ತಾರೆ.
ಹ್ಞೂ
ಜಾಸ್ತಿ ರಿಕ್ವೆಸ್ಟ್ ಬಪ್ಪುದು ತೆರೆದಿದೆ ಮನೆ, ಓ ಬಾ ಅತಿಥಿ, ಅದಂದರೆ ಕಾಂಪಿಟೇಷನಲ್ಲೆಲ್ಲ ವಿನ್ ಆದದ್ದು ಹಾಡದು, ಅದರಲ್ಲಿ ಆ ಆ ಹಾಡು ಜಾಸ್ತಿ ಕೇಳ್ತಾರೆ, ಅದನ್ನು ನಾನು ಹಾಡ್ತಾ ಇದ್ದೆ.
ಹ್ಞೂ ಹಾಂ ಹ್ಞೂ
ಇನ್ನೂ ಹಲವಾರು ಚಿತ್ರಗೀತೆಗಳೆಲ್ಲ ಹಾಡ್ತಾ ಇದ್ದೆ.
ನೀವು ಈಗಲೂ ಆರ್ಕೆಸ್ಟ್ರಾಕ್ಕೆಲ್ಲ ಹೋತ್ರಿಯಾ?
ಹಾಂ, ನಾನು ಆರ್ಕೆಸ್ಟ್ರಕ್ಕೆ ಹೋಗ್ತೆ. ಯಾಕಂತ ಹೇಳಿದ್ರೆ ನಾವು ಅದು ಅದರಲ್ಲೇ ಬಂದಿದ್ದಲ್ಲ, ಹಾಗಾಗಿ ಅದನ್ನು ಬಿಡಲಿಕ್ಕೆ ಆಗೋದು ಇಲ್ಲ. ಆರ್ಕೆಸ್ಟ್ರಕ್ಕೆಲ್ಲ ಹೋಗ್ತಾ ಇದ್ದೆ. ಬಟ್ ಈಗ ಅಂದರೆ ರೆಕಾರ್ಡಿಂಗ್ಸ್ ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ.
ಹಾಂ. ನೀವೀಗ ಆರ್ಕೆಸ್ಟ್ರಾಕ್ಕೆಲ್ಲ ಹೋದಲ್ಲೇ ನಿಮಗೆ ನೀವು ಹಾಡೋದು ಸಾಂಗನ್ನೇ ಹಾಡೋಕೆ ಯಾರು ಹೇಳಿರಾ?
ಸಲಾರ್ ಹಾಡು ಬಿಡುಗಡೆ ಆದ ನಂತರ ಅಂದರೆ ಗೊತ್ತಾಗ್ತಲ್ಲ ಸಲಾರ್ ಸಿಂಗರ್ ಅಂತ ಹೇಳಿ ಎಲ್ಲರೂ ಆಕಾಶ ಗಡಿಯ ರಿಕ್ವೆಸ್ಟ್ ಮಾಡ್ತಾರೆ.
ಹಾಂ ಹ್ಞೂ
ಅದನ್ನು ನಾನು ಹೇಳ್ತೆ, ಆಕಾಶ ಗಡಿ ಎಲ್ಲ ಸ್ಟೇಜಲ್ಲೂ ಹೇಳಿದ್ದೆ ನಾನು.
ಹಾಂ
ಯಾಕಂದರೆ ನಾವು ಸ್ಟೇಜಲ್ಲಿ ಹಾಡಬೇಕಾದ್ರೆ ನಾವು ಮೊದಲೆಲ್ಲ ಬೇರೆಯವ್ರ ಹಾಡನ್ನು ಹಾಡಿ ಎಂಜಾಯ್ ಮಾಡ್ತಾಯಿದ್ರು.
ಹ್ಞೂ
ಬಟ್ ಅದ್ರ ಪ್ಲೇಬ್ಯಾಕ್ ಪ್ಲೇಬ್ಯಾಕ್ ಸಿಂಗರ್ ಸಿಕ್ಕುವುದೇ ನಮಗೆ ಅಪರೂಪದವ್ರು. ಹಾಗಾಗಿ ನಮ್ಮ ಹಾಡನ್ನು ನಾವು ಹಾಡೋದ ಹಾಡನ್ನು ಸ್ಟೇಜಲ್ಲಿ ಹಾಡುವ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು.
ಹಾಂ ಹ್ಞೂ
ಹಾಗಾಗಿ ನಾನು ಸಲಾರ್ ಸಾಂಗ್ ಮತ್ತು ಕಬ್ಜಾ ರಾಧಾ ಸಾಂಗ್ ಅದನ್ನೆಲ್ಲ ಹಾಡ್ತಾ ಇರ್ತೆ. ಮತ್ತು ಗಗನನಿ ಆ ಹಾಡನ್ನು ಹಾಡ್ತಾ ಇರ್ತೆ. ಅದು ನಾವು ಕೋರಸ್ ಮಾಡಿತ್ತು, ನಮ್ಗೆ ಅದು ಕೋರಸ್ ಮಾಡೋದು ಖುಷಿಯೇ ಒಂದು.
ಹಾಂ
ಕೆ ಜಿ ಎಫ್ ಅಂತ ಸಂಸ್ಥೆ ಅಂಥ ಮೂವಿಯಲ್ಲೆಲ್ಲ ಹಾಡಿದ ಖುಷಿಯೇ ಬೇರೆ, ಹೇಳೋಕ್ಕಾಗ್ತಿಲ್ಲ.
ಹ್ಞೂ
ರಿಕ್ವೆಸ್ಟ್ ಮಾಡಿದಾಗೆಲ್ಲ ನಾವು ಹಾಡ್ಕೆ, ಆ ಸಾಂಗ್ ಅಂತಲ್ಲ, ಯಾರೇ ಯಾವ ಹಾಡೋದು ರಿಕ್ವೆಸ್ಟ್ ಮಾಡಿದ್ರು ನಾವು ಹಾಡ್ಕೆ ಆಯ್ತು.
ಹ್ಞೂ ಹಾಗೆ ನೀವು ಆಗಲೇ ಹೇಳ್ರಿ ನಾನು ಕಾಂಪಿಟೇಷನಿಗೆಲ್ಲ ಹೋತಿದ್ದೆ ಹೇಳಿ. ಇಷ್ಟರೊಳಗೆ ನೀವು ಒಂದು ಸಾಧಾರಣ ಒಂದು ಎಷ್ಟು ಪ್ರೈಸ್ ಗೆದ್ದಿರಿ, ಎಲ್ಲೆಲ್ಲ ವಿನ್ನಾಗಿ ಬಂದಿರಿ, ಯಾವುದೆಲ್ಲ ಕಾಂಪಿಟೇಷನಲ್ಲಿ ವಿನ್ನಾಗಿ ಬಂದಿರಿ?
ಅದೇ ನಾನು ಹೇಳಬೇಕಂದ್ರೆ ನಾನು ಪ್ರತಿಭಾ ಕಾರಂಜಿಗೆ ಹೋತಿದ್ದೆ ಅಂತೇಳಿ ನಾನು ಮೊದಲೇ ಹೇಳಿದ್ದೆ.
ಹಾ.
ಪ್ರತಿಭಾ ಕಾರಂಜಿಯಲ್ಲಿ ನಾನು ಹೈಸ್ಕೂಲಲ್ಲಿ ಇದ್ದಾಗ ಒಂಬತ್ತು ಮತ್ತು ಹತ್ತನೇ ಕ್ಲಾಸಿಗೆ ಇಪ್ಪತ್ತಿಗೆ ಭಾವಗೀತೆ ಮತ್ತು ಜನಪದ ಗೀತೆ ಎರಡು ಕ್ಯಾಟಗರಿಯಲ್ಲೂ ಸತತ ಎರಡು ವರ್ಷವೂ ನಾನು ಪ್ರತಿಭಾ ಕಾರಂಜಿ ರಾಜ್ಯ ಮಟ್ಟದಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ.
ಹ್ಮ್. ಹ್ಮ್.
ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ಎರಡು ವರ್ಷ, ಒಂದು ವರ್ಷ ಬಾಗಲಕೋಟೆಯಲ್ಲಾಯಿತು, ಒಂದು ವರ್ಷ ಚಿತ್ರದುರ್ಗದಲ್ಲಾಯಿತು, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ.
ಹ್ಮ್.
ಅದಾದ ನಂತರ ಸುಮಾರು ಕಾಂಪಿಟೇಷನ್ಸ್ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಗಾನಕುಸುಮ ಎರಡು ಸಾವಿರದ ಹದಿನಾರು ಅದರಲ್ಲಿ ನಾನು ನನಗೆ ಫಸ್ಟ್ ಫಸ್ಟ್ ಪ್ರೈಸ್ ಸಿಕ್ಕಿತ್ತು.
ಹಾ.
ಆಮೇಲೆ voice of Udupi season five ಅದ್ರ ವಿನ್ನರು, ಅದರಲ್ಲಿ ಜಡ್ಜಸ್ ಜಡ್ಜಸ್ ಚಾಯ್ಸ್ ಮತ್ತು ಆಡಿಯನ್ಸ್ ಚಾಯ್ಸ್ ಎರಡು ಪ್ರೈಸು ನನಗೆ ಸಿಕ್ಕಿತ್ತು.
ಹಾ. ಓ.
ಹಾಗೆ ಜೆ ಸಿ ಐ ಕುಂದಾಪುರ ಅವರು ಪ್ರಸ್ತುತಪಡಿಸುವ ಮಧುರವಿ ಕರೋಕೆ ಗಾಯನ ಅದರಲ್ಲಿ ರನ್ನರ್ ಅಪ್.
ಹೌ.
ಕಾಣದ ಕಡಲಿಗೆ ಎರಡು ಸಾವಿರದ ಹದಿನೆಂಟು ಅಂಥೇಳಿ ಕೋಟದಲ್ಲಾಯಿತು, ಕೋಟ ಕಾರಂತ ಥೀಮ್ ಪಾರ್ಕಲ್ಲಿ, ಅದರಲ್ಲಿ ರನ್ನರ್ ಅಪ್.
ಹಾ.
ಹಾಗೆ ವಾಯ್ಸ್ ಆಫ್ ಉಳ್ತೂರು ಎರಡು ಸಾವಿರದ ಹದಿನೆಂಟು ಕಲಾವತಿ ದಯಾನಂದ್ ಅವರು ಜಡ್ಜಸ್ ಆಗಿದ್ದರು, ಅದರಲ್ಲಿ ನಾನು ಫಸ್ಟ್ ಪ್ರೈಸ್ ತಗೊಂಡೆ.
ಹ್ಮ್.
ಅದಾದ ನಂತರ ಸಿಂಗಿಂಗ್ ಸ್ಟಾರ್ ಆಫ್ ಬಾಳಂಬಳ್ಳಿ ಎರಡು ಸಾವಿರದ ಹತ್ತೊಂಬತ್ತು ಅದರಲ್ಲಿ ವಿನ್ನರ್. ವಡ್ಡರ್ಸಲ್ಲಿ ನಡೆದ ಮಾರ್ದನಿ ಅದರಲ್ಲಿ ವಿನ್ನರ್. ಮತ್ತು ವಾಯ್ಸ್ ಆಫ್ ಕರಾವಳಿ ಸೀಸನ್ ಅದರಲ್ಲಿ ಎರಡನೇ ರನ್ನರ್ ಅಪ್. ಉಡುಪಿ you channel ಅವರು ಪ್ರಸ್ತುತಪಡಿಸಿದ ದೇಶಭಕ್ತಿ ಗೀತೆ ಕಾಂಪಿಟೇಷನಲ್ಲಿ ಸೆಕೆಂಡ್ ರನ್ನರ್ ಅಪ್. ಮತ್ತು ಸಂಗೀತ ಸಮರ ಬಸ್ರೂರು ಎರಡು ಸಾವಿರದ ಹದಿನೆಂಟು ಅದರಲ್ಲಿ ರನ್ನರ್ ಅಪ್. ಆಳ್ವಾಸ್ ನಾದಲಹರಿ ಕಾಲೇಜ್ ಟೈಮಲ್ಲಿ ಅದು ಅದರಲ್ಲಿ ರನ್ನರ್ ಅಪ್.
ಹ್ಮ್.
ನಾಟ್ಯವಾಣಿ ಅದರಲ್ಲಿ ರನ್ನರ್ ಅಪ್. ಮತ್ತು voice of Bengaluru season six ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ಅದರಲ್ಲಿ ಸೆಮಿಫೈನಲ್ ತನಕ ಹೋಗಿದ್ದೆ. ಅದಾದ ನಂತರ ಗಾನ ಚಂದನ ಅಂತೇಳಿ ಚಂದನ ವಾಹಿನಿಯಲ್ಲಿ ಪ್ರಸ್ತುತ ಆಗ್ತಾ ಇದ್ದಿತ್ತಾಗ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ.
ಹ್ಮ್.
ಅದಾದ ನಂತರ ರೀಸೆಂಟ್ಲಿ ಅಂತ ಹೇಳಿದರೆ ನಮ್ಮ ಟಿ ವಿ ಚಾನಲ್ ಅವ್ರದ್ದು ಸೂಪರ್ ಸಿಂಗರ್ ಸೀಸನ್ ತ್ರೀ ಅದರಲ್ಲಿ ನಾನು ಸೆಕೆಂಡ್ ಪ್ರೈಸ್ ತಗೊಂಡಿದ್ದೆ.
ಹ್ಮ್.
ಕೆ ಎಸ್ ಚಿತ್ರಮ್ಮ ಅವ್ರದ್ದು ಒಂದ್ಸಲ ಕುಂದಾಪುರ ಬಂದಿದ್ರಲ್ಲ ಅವ್ರದ್ದು ಶೋದಲ್ಲಿ ಹಾಡಿದ್ದೆ.
ಹ್ಮ್.
ಹಾಗೆ ಮತ್ತೆ ಮತ್ತೊಂದು ಖುಷಿ ಅಂತ ಹೇಳಿದರೆ ನಾನು ಹಾಡಿದ್ದು ರಾಧಾ ಹಾಡು ಹೋದ ವರ್ಷ ಇಂಟರ್ನ್ಯಾಷನಲ್ ಸೈಮಾ ಅವಾರ್ಡಿಗೆ ನಾಮಿನೇಟ್ ಆಯಿತು.
ಹಾ. ಹಾ. ಓ.
ಅದೊಂದು ತುಂಬಾ ಹೆಮ್ಮೆ ನನಗೆ ನಿಜವಾಗ್ಲೂ ಹೇಳ್ಕಂದ್ರೆ.
ಯಾರಿಗೆ ಇಲ್ಲಿ ಖುಷಿ ಆತು ಕಾಣಿ.
ಹೌದು. ಹಾಗೆ ಮತ್ತೊಂದಂದರೆ ನಾನು ಮೂವಿಯಲ್ಲಿ ಯಾವುದೆಲ್ಲ ಹಾಡಿದ್ರಿ ಅಂತ ಹೇಳಿ ನೀವು ಆವಾಗಲೇ ಕೇಳಿದ್ರಲ್ಲ.
ಹಾ.
ಮತ್ತು ನಾನು ಝೀಬ್ರಾ ಅಂತ ಹೇಳಿ ತೆಲುಗು ಮೂವಿ, ಡಾಲಿ ಧನಂಜಯ್ ಮತ್ತು ಸತ್ಯದೇವ್ ಅವರು ನಟಿಸಿರುವ ಝೀಬ್ರಾ ಅನ್ನುವಂಥ ಮೂವಿಗೆ ತೆಲುಗಲ್ಲಿ ತೇರಿ ಮೇರಿ ಅಂತ ಹೇಳಿ ಹಾಡನ್ನು ಹಾಡಿದ್ದೆ.
ಹಾ. ಹ್ಮ್. ಹಾ.
ಅದಾದ ನಂತರ ಇದರಲ್ಲಿ ಸಿಂಗಮ್ ಅಗೈನ್ ಇವ್ರದ್ದು ಅಜಯ್ ದೇವ್ಗನ್ ಅವರು
ಹ್ಮ್. ಹ್ಮ್.
ನಟನೆ ಮಾಡಿದ್ದು, ಆ ಆ ಚಿತ್ರದಲ್ಲೂ ನಾನು ರೀ ರೆಕಾರ್ಡಿಂಗ್ ಅದ್ರ ಅದರಲ್ಲೂ ವರ್ಕ್ ಮಾಡಿದ್ದೆ.
ಹ್ಮ್.
ಹೀಗೆ ಸುಮಾರೆಲ್ಲ.
ನಿಮ್ಮ ಈ ಸಂಗೀತದ ಹಾದಿಯಲ್ಲಿ ಎಷ್ಟೆಲ್ಲ ಕಷ್ಟ ಅನುಭವಿಸ್ಕೊ ಬಂದಿರಿ?
ತುಂಬಾ ಕಷ್ಟ. ಯಾಕಂತೇಳಿದ್ರೆ ನಾವು ಕಷ್ಟಪಟ್ಟರಷ್ಟೇ ನಮಗೆ ನಿಜವಾಗ್ಲೂ ಸುಖ ಸಿಕ್ಕುದಂತ ಹೇಳ್ತಾರಲ್ಲ.
ಹ್ಮ್.
ಅಂದರೆ ಮೊದಲಿಂದ ಫ್ಯಾಮಿಲಿಯವ್ರ ಸಪೋರ್ಟ್ ಇದ್ರು ಹೌದು, ಫ್ಯಾಮಿಲಿ ಎಷ್ಟು ಸಪೋರ್ಟ್ ಇದ್ದರೂ ನಮಗೆ ಅವಾಗೆಲ್ಲ ಎಲ್ಲದಕ್ಕೂ ದುಡ್ಡಿನ ಬಲ ಇಂಪಾರ್ಟೆಂಟ್ ಆಗುತ್ತೆ.
ಹಾ. ಹಾ.
ದುಡ್ಡಿನ ಬಲ ಬೇಕು, ಮತ್ತು ಎಜುಕೇಷನ್ ಅದು ಇದೆಲ್ಲ ತುಂಬಾ ಇದಾಗತ್ತೆ.
ಹ್ಮ್.
ಅಂದರೆ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ನಾವು ಕಷ್ಟನೇ ಪಡಬೇಕಿದ್ದಿತ್ತು.
ಹಾ.
ಸಣ್ಣ ಕಿಪತಿಗೆ ಅಲ್ಲಂದರೆ ಒಂದು ಕಲಿಬೇಕಂತ ಹೇಳಿದ್ರೆ ನಮ್ಗಲ್ಲಿ ಬಸ್ ಇರಲಿಲ್ಲ.
ಹ್ಮ್.
ಸುಮಾರೆಲ್ಲ ಸವಾಲು ಸವಾಲುಗಳನ್ನು ಎದುರಿಸಿ ನಾವು ಪ್ರತಿಯೊಂದು ಇದು ಏನಾದರೂ ಮಾಡಲಿಕ್ಕೆ ಸಾಧ್ಯ.
ಹಾ.
ಅದನ್ನೆಲ್ಲ ಇದು ಮಾಡಿ ನಾವು ಅಂದರೆ ಕಷ್ಟ ಅಂತ ಹೇಳಿದ್ರೆ ತುಂಬ ಕಷ್ಟ ಇದ್ದಿತ್ತು ಆವಾಗೆಲ್ಲ. ತುಂಬ ಅವಮಾನಗಳನ್ನು ಎದುರಿಸಿದ್ದೆ, ತುಂಬ ಕಷ್ಟ ಎಲ್ಲದನ್ನೂ ಫೇಸ್ ಮಾಡೋದಕ್ಕೆ ನಾನೀಗ ಸತ್ಯ ಈ ಹಂತದಲ್ಲಿ ಇದ್ದೆ ಅಂತಲೇ ಹೇಳ್ಬೋದು.
ಈಗ ನಿಮ್ಗೆ ಊರು ಬದಾಗೆಲ್ಲ ನಿಮ್ಗೆ ಯಾವ ಥರ ರೆಸ್ಪೆಕ್ಟ್ ಇತ್ತು ಈಗ ಮುಂಚೆ ಕಂಪೇರ್ ಮಾಡ್ರೆ?
ಬೇರೆ ಕಡೆ ಎಲ್ಲ ಹೋದಾಗ ಮೊದಲು ನಮ್ಮ ಹೆಸರು, ನಮ್ಮ ಊರಿನ ಹೆಸರು ಗೊತ್ತಿರಲಿಲ್ಲ.
ಹ್ಮ್.
ಈಗ ವಿಜಯಲಕ್ಷ್ಮಿ ಮೆಟ್ಟಿನಹೊಳೆ ಅಂತ ಹೇಳಿದ್ರು, ಹೋ ಮೆಟ್ಟಿನಹೊಳೆಯ ಮೆಟ್ಟಿನಹೊಳೆ ಅಂತ ಹೇಳಿದ್ರು ಕೂಡ ಹಾಂ ಅಲ್ಲೊಬ್ಬಳು ಹಾಡು ಹೇಳ್ತಲಲ್ಲ ಮನೆಗೆ ಮೆಟ್ಟಿನಹೊಳೆ ಬಂದ್ರೆ ಕೂಡ ಎಲ್ಲರೂ ಹಾಂ ವಿಜಯಲಕ್ಷ್ಮಿ ಮನೆ ಅದೇ ಅಂತೇಳಿ ಆ ರೀತಿ ಗುರ್ತಿಸಿದ್ರು.
ಹಾ. ಹ್ಮ್.
ಎಲ್ರಿಗೂ ಈಗ ಮೆಟ್ಟಿನಹೊಳೆ ಅನ್ನುವಂಥ ಹೆಸರು ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಾಯ್ತಂತಾನೆ ಹೇಳಕ್ಕೇನು.
ಹಾ. ಹ್ಮ್. ನಿಮ್ಮ ಹೊಟ್
ಅದೊಂದು ಖುಷಿ ಇತ್ತು, ಎಲ್ಲರೂ ಗುರ್ತ ಹಿಡಿತ್ರು. ಮತ್ತೆ ಹೋತ್ ಹೋ ಎಲ್ಲರೂ ಹೊರ್ ಕೂಡಲೇ ಹಾಂ ವಿಜಯಲಕ್ಷ್ಮಿ ಹಾಂ ಅಂತ ತುಂಬ ಜನ ಮಾತಾಡ್ತರು, ಅದೇ ಖುಷಿ.
ಹ್ಮ್.
ಅದೇ ಅಲ್ಲ ನಾವು ಲಾಸ್ಟಲ್ಲಿ ನಾವು ಎಲ್ಲ ಎಲ್ಲ ಯಾವುದಾದ್ರೂ ಇದ್ದರೆ ಅದರಿಂದ ಪಡ್ಕೊಂಬ ಅದೇ ಅಲ್ಲ ಎಲ್ಲರೂ ಲಾಸ್ಟ್ ನಾವು ಒಂದು ಗುರುತಿಸುವಿಕೆ ಒಂದು ಮಾತಷ್ಟೆ.
ಹ್ಮ್. ನೀವು ಇಷ್ಟೆಲ್ಲ ಹಾಡು ಹೇಳಿರಿ, ಇಷ್ಟೆಲ್ಲ ಸಾಧನೆ ಮಾಡ್ಕೊಂಡು ಬಂದಿರಿ ಮುಂಚಿಂದ. ನಿಮ್ಮ ಈ ಸಾಧನೆಗಳನ್ನು ಗುರುತಿಸಿ ಯಾವುದೆಲ್ಲ ಪ್ರಶಸ್ತಿಗಳನ್ನು ನಿಮಗೆ ನೀಡಿರು?
ನಾನು ಹಾಡಿದ ಹಾಡುಗಳಿಗೆ ಅಥವಾ ನನ್ನ ನನ್ನ ಈ ಸಂಗೀತ ಪ್ರತಿಭೆಗೆ ಹಲವಾರು ಜನ ಗುರುತಿಸಿದ್ದಾರೆ, ಸಂಘ ಸಂಸ್ಥೆ ಸುಮಾರೆಲ್ಲ ಗುರುತಿಸಿತ್ತು.
ಹ್ಮ್. ಹಾ.
ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂತ ಹೇಳಿದರೆ ಜೆ ಸಿ ಎ ಉಪ್ಪುಂದ ಇವರ ಯುವ ಸಾಧಕಿ ಪ್ರಶಸ್ತಿ, ಮತ್ತು ಎಸ್ ಪಿ ಮ್ಯೂಸಿಕಲ್ ಇವರಿಂದ ಸ್ವರಸಿರಿ ಪ್ರಶಸ್ತಿ ಅಂಥೇಳಿ ಕೊಟ್ಟಿರು. ಹಾಗೆ ನಮ್ಮ ಕುಲಾಲ ಸಂಘ ಪೆರ್ಡೂರು ಅವರು ನೀಡುವ ಗಾನಸಿರಿ ಪ್ರಶಸ್ತಿ, ಮತ್ತು ಡಾಕ್ಟರ್ ಶಿವರಾಮ್ ಕಾರಂತ ಸಾಧನಾ ಸ್ತ್ರೀ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದು, ಮತ್ತು ಸೈಮಾ ಇಂಟರ್ನ್ಯಾಷನಲ್ ಅವಾರ್ಡಿಗೆ ನಾಮಿನೇಟ್ ಆದೆ, ಅದೇ ನನಗೆ ದೊಡ್ಡ ಹೆಮ್ಮೆ.
ಹಾ.
ಲಾವಣ್ಯ ಬೈಂದೂರು ಅವರ ಯುವ ಸಾಧಕಿ ಪ್ರಶಸ್ತಿ, ಜೆ ಸಿ ಎ ಉಪ್ಪುಂದ ಅವ್ರದ್ದು ಯುವ ಸಾಧಕಿ, ಟೀಮ್ ಕುಂದಾಪ್ರಿಯನ್ಸ್ ಬೆಂಗಳೂರಲ್ಲಿ ಇದ್ರಲ್ಲ ಅವ್ರದ್ದು ಅವರು ಕೊಡ ಮಾಡುವ ಕುಂದಾಪುರ ಸನ್ಮಾನ ಎರಡು ಸಾವಿರದ ಇಪ್ಪತ್ತೈದು, ಹಾಗೇ ಈ ಈ ರೀತಿ ತುಂಬ ಬಿರುದಿತ್ತು.
ಹಾ.
ಹಾಗೆ ನನಗೆ ಮತ್ತೊಂದಂದರೆ ಮೇಯ್ನ್ಲಿ ಹೇಳಬೇಕಂತ ಹೇಳಿದರೆ ನಾನು ಅಂದರೆ ರವಿ ಬಸ್ರೂರ್ ಕಾನ್ಸರ್ಟ್ ಅವ್ರ ಜೊತೆ ನಾನು ಕಾನ್ಸರ್ಟಿಗೆಲ್ಲ ಹೋಗ್ತಾ ಇದ್ನಲ್ಲ, ಹಾಗಾಗಿ ನನ್ನ ಈ ಸಂಗೀತ ಇದರಿಂದ ನಾನು ಏನು ಪಡ್ಕೊಂಡಿಲ್ಲ ಅಂತ ಹೇಳಿದರು ಮೇಯ್ನ್ ನನ್ನ ಮೈಸೂರು ದಸರಾ, ಅದು ಆ ಇವೆಂಟಲ್ಲಿ ನನಗೆ ಹಾಡಿದ, ಆ ಸ್ಟೇಜಲ್ಲಿ ಹಾಡಿದ ಖುಷಿ ಇತ್ತು.
ಹ್ಮ್. ಹಾಂ
ಹಾಗಾಗಿ ಮತ್ತು ಅಂದರೆ ಯುವ ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಮತ್ತು ಗಗನಚುಕ್ಕಿ ಜಲಪಾತೋತ್ಸವ, ಆಮೇಲೆ ಶ್ರೀರಂಗಪಟ್ಟಣ ದಸರಾ ಅಂಥ ದೊಡ್ಡ ದೊಡ್ಡ ಸ್ಟೇಜಲ್ಲೆಲ್ಲ ಅಂಥ ಲೆಜೆಂಡರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಹಾಡಿದ ಖುಷಿ ತುಂಬಾ ಇತ್ತು ನನಗೆ.
ಹಾಂ ಹಾಂ
ಹಾಗೆ ನಾನು ಒಂದು ಬಿಟ್ಟೆ ಅಂತ ಹೇಳಿದರೆ ವಸಂತಿ ಅನ್ನುವ ಕುಂದಾಪುರ ಕನ್ನಡ ಪಿಕ್ಚರ್, ಅದರಲ್ಲೂ ನಾನು ಒಂದು ಪ್ಲೇಬ್ಯಾಕ್ ಮಾಡಿದ್ದೆ.
ಹಾಂ
ಸೊ ಇದೆಲ್ಲ ಖುಷಿ ನನಗೆ. ಈ ಖುಷಿಯೆಲ್ಲ ತಂದುಕೊಟ್ಟು ನನ್ನ ಸಂಗೀತನೇ ಅಂತ ಹೇಳ್ಬೋದು.
ಇಷ್ಟೊತ್ತಿಗೆ ನಿಮ್ಮ ಸಮಯ ನಮ್ಗೆ ಕೊಟ್ಟು ನಮ್ಮೊಟ್ಟಿಗೆ ಇದ್ದದಕ್ಕೆ, ನಿಮ್ಮ ಹಾಡು ಕೇಂಡು ಖುಷಿ ಆಯ್ತು. Thank you so much ಇಷ್ಟೊತ್ತು ನಮ್ಮೊಟ್ಟಿಗೆ ಇದ್ದದಕ್ಕೆ.
ನಿಮಗೂ thanks.
Thank you ma'am. ಇಷ್ಟೊತ್ತು ನಮ್ಮೊಟ್ಟಿಗೆ ವಿಜಯಲಕ್ಷ್ಮಿ ಮೆಟ್ಟಿನಹೊಳೆ ಅವರಿದ್ದೀರ. ನಾ ಹೋಯ್ ಬತ್ತೆ ಅಂದರೆ ಹೇಳ್ತಾ ಮತ್ತೊಂದು ಕುಂದಸಿರಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಕುಂದಾಪುರದ ಪ್ರಸಿದ್ಧ ವ್ಯಕ್ತಿಯೊಟ್ಟಿಗೆ ಸಿಗ್ತೆ ಅಂದೇಳಿ ಹೇಳ್ತಾ ಬತ್ತೆ ಅಕ್ಕ.